ಕಂದ ಆದ್ರೆ ಓಡು ಇಲ್ಲ ಅಂದ್ರೆ ನಡಿ ಅದೂ ಆಗಿಲ್ಲ ಅಂದ್ರೆ ತೆವ್ಳು ಅಷ್ಟೇ ಹೊರತು ಒಂದೇ ಕಡೆ ಆತರ ಕದಲ್ದೆ ಇದ್ಬಿಡ್ಬೇಡ ಉದ್ಯೋಗ ಹೋಯ್ತು ಅಂತ ವ್ಯಾಪಾರದಲ್ಲಿ ನಷ್ಟ ಆಯ್ತು ಅಂತ ಸ್ನೇಹಿತರು ಮೋಸ ಮಾಡ್ಬಿಟ್ರು ಅಂತ ಪ್ರೀತಿ ಮಾಡಿದ್ರು ಬಿಟ್ ಹೋದ್ರು ಅಂತ ಹಾಗೆ ಇದ್ ಹೋದ್ರೆ ಹೇಗೆ ದೇಹಕ್ಕೆ ಹೊರತು ದಾಹಕ್ಕೆ ಕೆಲ್ಸಕ್ಕೆ ಬಾರದೆ ಇರೋ ಆ ಸಮುದ್ರದ ಅಲೆಗಳೇ ಎಗರಿ ಎಗರಿ ಬೀಳ್ತಾ ಇದ್ರೆ ನೀನ್ ಅಂದ್ಕೊಂಡ್ರೆ ನಿನ್ ಅಣೆ ಇಷ್ಟು ಅಂದ್ಕೊಳ್ಳೋರು ಕೂಡ ನಿನ್ ಮುಂದೆ ಬಂದು ತಲೆ ತಗ್ಸ್ ನಿಂತ್ಕೋಬೇಕು ಆತರ ಮಾಡೋ ಶಕ್ತಿ ನಿನಗಿದೆ ಆದ್ರೆ ನಿನಗೆ ಬಂದ ಸ್ವಲ್ಪ ಕಷ್ಟಕ್ಕೆ ನೀನೇ ಈ ತರ ತಲೆ ತಗ್ಗಸ್ಬಿಟ್ರೆ ಹೇಗೆ ಸೃಷ್ಟಿಯಲ್ಲಿ ಚಲನೆಯಲ್ಲಿರುವ ಯಾವ ಅಣುನು ಸುಮ್ನೆ ನಿಂತ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಹರಿಯೋ ನದಿ ಬೀಸೋ ಗಾಳಿ ರಾತ್ರಿ ಕಳೆದ ಮೇಲೆ ಬರೋ ಸೂರ್ಯ ಅಂದ್ಕೊಂಡಿರೋದು ಸಾಧಿಸಬೇಕು ಅಂತ ನಿನ್ನೊಳಗಡೆ ನರ ನರದಲ್ಲೂ ಹರಿತಿದ್ಯಲ್ಲ ರಕ್ತ ಅದರ ಸಮೇತ ಏನು ಏನು ನಿಲ್ಲೋದಕ್ಕೆ ಸಾಧ್ಯ ಇಲ್ಲ ಏಳು ಹೊರಗಡೆ ನಡಿ ಆ ಮನಸ್ಸಿನ ಸಂಕೋಲೆಗಳಿಂದ ನಿನ್ನನ್ನ ಬಿಡಿಸ್ಕೋ ಒಂದೊಂದೇ ಹೆಜ್ಜೆ ಹಾಕ್ತಾ ನಡಿಯೋದಕ್ಕೆ ಶುರು ಮಾಡು ನೀನ್ ಮಲಗೋ ಹಾಸಿಗೆ ನಿನ್ನ ಹಾಳು ಮಾಡೋಕೆ ಮುಂಚೆನೆ ಆಲಸ್ಯನ ಕಿತ್ತೆ ಬಿಡು ನಿನ್ನ ಆತ್ಮಸಾಕ್ಷಿ ನಿನ್ನ ಪ್ರಶ್ನಿಸುವ ಮುನ್ನವೇ ಉತ್ತರ ಏನು ಅಂತ ಕಂಡ್ಕೋ ನಿನ್ನ ನೆರಳು ನಿನ್ನ ಬಿಟ್ಟು ಹೋಗೋಕ್ಕೂ ಮುಂಚೆನೆ ಬೆಳಕಿಗೆ ಬಂದ್ಬಿಡು ಮತ್ತೆ ಹೇಳ್ತಿದ್ದೀನಿ ಕಣ್ಣೀರ್ ಹರಿಸಿದ್ರೆ ಅಲ್ಲ ನೆತ್ತಿ ಮೇಲೆ ಬೆವರ್ ಹನಿ ಚಿಮ್ಮದ್ರೇನೆ ಚರಿತ್ರೆಯಾಗಿ ಉಳಿಯೋದು ಇದು ಓದಿದ್ರ ಪದಗಳು ಮಾತ್ರನೇ ಆಚರಿಸಿದ್ರೆ ಅಸ್ತ್ರಗಳು ನೀ ಕೇಳಿ